Hi guys, ನಮಸ್ತೆ, welcome back to my channel. ಮಧ್ಯರಾತ್ರಿ 1:30 ಇವಾಗ. ಪಾಪು ಇದ್ದಕ್ಕಿದ್ದಂಗೆ 12:15 ಅಷ್ಟೊತ್ತಲ್ಲಿ ಎದ್ಬಿಟ್ಟು ಅಳೋದಕ್ಕೆ ಶುರು ಮಾಡಿಬಿಟ್ಟ. ಅವನಿಗೆ ನೋಸ್ ಬ್ಲಾಕ್ ಆಗಿಬಿಟ್ಟಿತ್ತು, ನೆಗಡಿ ಆಗಿಬಿಟ್ಟಿದೆ, ಮಳೆಲ್ಲ ಆಗ್ತಿದೆಯಲ್ಲ ಅದರಿಂದ. ಅದಕ್ಕೆ ತಲೆಗೆಲ್ಲ ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಕಾಯಿಸಿ ಬಿಸಿ ಮಾಡಿಬಿಟ್ಟು ನೆತ್ತಿಗೆ ಮತ್ತು ಹಣೆ, ಎದೆಗೂಡು, ಕಿವಿ ಹಿಂದೆ ಎಲ್ಲ ಹಚ್ಬಿಟ್ಟು ಕೂರಿಸಿದ್ದೀನಿ ಅವನಿಗೆ ಸ್ವಲ್ಪ ಆರಾಮಾಗಲಿ ಅಂದ್ಬಿಟ್ಟು. ನಾನು ಅವನಿಗೆ ಸಡನ್ನಾಗಿ ಅವನಿಗೆ ಸಿರಪ್ ಹಾಕೋಕ್ಕೆ ಹೋಗಲ್ಲ, ನೋಡ್ತೀನಿ ಅದು ತುಂಬ ಹೆವಿ ಇದೆ ಆಗಲ್ಲ ಅಂದರೆ ಮಾತ್ರ ನಾನು ಅವನಿಗೆ ಸಿರಪ್ ಹಾಕೋದು. ಅದಕ್ಕೆ ಫಸ್ಟು ಅದು ಮಾಡಿ ನೋಡೋಣ ಅಂದ್ಬಿಟ್ಟು ಸಿರಪ್ ಹಾಕಲಿಲ್ಲ, ಬಟ್ ಜಾಸ್ತಿನೇ ಆಗ್ತಿತ್ತು. ಆಮೇಲೆ ಕೊನೆಯಲ್ಲಿ ಮಲಗಿಸೋ ಟೈಮಲ್ಲಿ 2 ಗಂಟೆ ಆಗಿತ್ತು, ಆವಾಗ ಸಿರಪ್ ಹಾಕ್ಬಿಟ್ಟು ಕಡಿಮೆ ಆಗ್ತಾಯಿರಲಿಲ್ಲ ಅನ್ನಿಸ್ತಲ್ಲ, ಅದಕ್ಕೆ ಸಿರಪ್ ಹಾಕಿ ಮಲಗಿಸ್ದೆ. 2 ಗಂಟೇಲಿ ಮಲ್ಕೊಂಡ. ಹಾಗೂ ನೆಸಲ್ ಆಸ್ಪಿರೇಟರ್ ತೊಗೊಂಡೆಲ್ಲ ಸಕ್ ಮಾಡಿದೆ ಸ್ವಲ್ಪ. ಆಮೇಲೆ ಕಂಫರ್ಟ್ ಆಯಿತು ಅವನಿಗೆ. ಆಗ ಈರುಳ್ಳಿ ಎಲ್ಲ ಕೊಟ್ಕೊಂಡು ಆಟ ಆಡಿಸ್ಕೊಂಡು ಕೂತಿದ್ವಿ. ಪಾಪು ಮಲ್ಕೊಂಡಿದ್ದ, ಸ್ನಾನ ಮಾಡಿಸಿ ಅವನಿಗೂ ಮಲಗಿಸಿದ್ದೆ. ಅಷ್ಟೆಲ್ಲ ನಿದ್ದೇಳ ಅಷ್ಟರಲ್ಲಿ ನಂದು ಸ್ನಾನ ಪೂಜೆ ಎಲ್ಲ ಮುಗ್ದಿತ್ತು. ತಿಂಡಿ ಮಾಡಿಕೊಡೋಣ ಮಧ್ಯಾಹ್ನ ಅವನಿಗೆ. ಸ್ವಲ್ಪ ಕೋಲ್ಡ್ ಇತ್ತಲ್ವಾ, ಬೇಗನೆ ಎದ್ಬಿಟ್ಟಿದ್ದ ಬೆಳಿಗ್ಗೆ 8 ಮಾಮೂಲಿ ಟೈಮ್ಗೆ. ಅವನೆಲ್ಲೋ ಲೇಟಾಗಿ ಎದ್ದೇಳ್ತಾನೆ, ಯಾಕಂದರೆ ನೈಟ್ ನಿದ್ದೆ ಎಲ್ಲ ಗೆಟ್ಟಿದ್ನಲ್ಲ, ಅದಕ್ಕೆ ಲೇಟಾಗಿ ಎದ್ದೇಳ್ತಾನೆ ಅಂದ್ಕೊಂಡಿದ್ದೆ. ಬಟ್ 8, 8:30ಗೆಲ್ಲ ಎದ್ಬಿಟ್ಟಿದ್ದ. ಅದಕ್ಕೆ ಈಗ ಆಲ್ರೆಡಿ ಇವಾಗ ಎರಡನೇ ಸಲ ಮಲ್ಕೊತಾ ಇದ್ದಾನೆ, ಮಲ್ಕಿದ್ದಾನೆ. ಎದ್ದ ಮೇಲೆ ಅವನಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕು. ಎದ್ದೇ ಬಿಟ್ಟ ಅಷ್ಟರಲ್ಲಿ. ಅದಕ್ಕೆ ನೆಗಡಿ ಇತ್ತಲ್ಲ, ಅದಕ್ಕೆ ಏನಾದರೂ ಸ್ವಲ್ಪ ಸ್ಟ್ರಾಂಗಾಗಿ ಕೊಡೋಣ ಅಂದ್ಬಿಟ್ಟು ಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಬಿಟ್ಟು ಅವನಿಗೆ ಬೇಳೆ ರೈಸ್ ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಪಾಪ ನೋಡಿದ್ರೆ ಪಾಪ ಅನಿಸುತ್ತೆ ಅವನನ್ನು. ಅವ್ನು ಯಾವಾಗಲೂ ಎಷ್ಟು ಖುಷಿ ಖುಷಿಯಾಗಿರ್ತಾನೆ ಗೊತ್ತಾ. ಅವ್ನು ಮಂಕ್ ಆಗೋದೇ ತುಂಬ ಕಮ್ಮಿ. ಅವನಿಗೇನಾದರೂ ತೊಂದರೆ ಆಗ್ತಿದೆ ಅಂತಂದರೆ ಮಾತ್ರ ಅವ್ನು ಡಲ್ ಆಗೋದು, ಇಲ್ಲಾಂದರೆ ಯಾವಾಗಲೂ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರುತ್ತೆ ಪಾಪ. ಅವ್ನು ಮಂಕಾಗ್ಬಿಟ್ರೆ ಅವ್ನು ನೋಡೋಕ್ಕೆ ಒಂಥರ ಬೇಜಾರು, ನೋಡೋಕ್ಕೆ ಆಗಲ್ಲ. ಊಟ ಮಾಡಿಸ್ತಾ ಇದ್ದೆ ರೆಡಿ ಮಾಡಿಬಿಟ್ಟು. ಸ್ವಲ್ಪ ಅವನಿಗೂ ನಾಲಿಗೆ ಕೆಟ್ಟಿರುತ್ತಲ್ವ, ಇವಾಗ ನಮ್ಗೆ ಹಿಂಗೆ ನೆಗಡಿ ಆದರೆ ಏನೂ ಟೇಸ್ಟ್ ಇರಲ್ವೋ, ಏನೂ ಇಷ್ಟ ಆಗಲ್ವೋ, ಮಕ್ಕಳಿಗೂ ಹಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಕಾಳು ಮೆಣಸೆಲ್ಲ ಒಂದು 2-3 ಕಾಳು ಎಕ್ಸ್ಟ್ರಾ ಹಾಕಿದ್ದೆ ಇವತ್ತು. ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿಕೊಟ್ಟಿದ್ದೆ. ಮಳೆ ಬರೋ ಥರ ಇತ್ತು. ಇನ್ನೇ ಇವಾಗಂತೂ ಡೈಲಿ 4 ಗಂಟೆ ಆಗ್ತಿದ್ದಂಗೆ ಮಳೆ ಬರ್ತಾ ಬಂದ್ಬಿಡ್ತಿದೆ. ಮೊಬೈಲ್ ತೊಗೊಂಡು ಹೋಗಿದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ಬಿಟ್ಟು ಎಲ್ಲ ಆ ಕಡೆ ಈ ಕಡೆ ಓಡೋಗ್ಬಿಟ್ರು. ಇದು ರಚ್ಚು ಮಾಡ್ತಾ ಇರೋದು ವೀಡಿಯೋನ. ಅವನ ಮುಖ ತೋರಿಸ್ಬೇಕು ಅಂತ ಸಖತ್ ಟ್ರೈ ಮಾಡ್ತಿದ್ದಾಳೆ, ಅವನು ತೋರಿಸ್ತಾ ಇಲ್ಲ, ಆ ಕಡೆ ಈ ಕಡೆ ಸುತ್ತಾಡ್ತಿದ್ದಾನೆ.
ಸಂಜೆ ಆಯಿತು ಅಂದರೆ ಎಲ್ಲ ಸೇರ್ಕೊಂಡ್ಬಿಡ್ತಾರೆ. ಇವಾಗಂತೂ ರಜಾ ಅಲ್ವಾ, ಸಂಜೆ ಮಧ್ಯಾಹ್ನ ಬೆಳಿಗ್ಗೆ ಟೈಮಿಂಗ್ಸೇ ಇಲ್ಲ, ಎನಿ ಟೈಮ್ ಇಲ್ಲಿ ಗಲಾಟೆ ಇದ್ದೇ ಇರುತ್ತೆ. ಎಲ್ಲ ಸೇರ್ಕೊಂಡ್ಬಿಡ್ತಾರೆ. ಅಲ್ಲೊಂದು ಸ್ಕೂಲಿದೆ ಪ್ರೇರಣಾ ಅಂತ, ಅಲ್ಲೆಲ್ಲ ಸೇರಿಬಿಡ್ತಾರೆ ಕ್ರಿಕೆಟ್ ಆಡೋಕ್ಕೆ ಅಂತ. ಇವನಂತೂ ವರ್ಷ ಆಯಿತು, ಇನ್ನೂ ನಡೆಯೋ ಸೂಚನೆಯೇ ಇಲ್ಲ. ಆದರೆ ಮಾತ್ರ ಏನು ಸಿಕ್ಕಿದ್ರೂ ಬರೀ ಹತ್ತು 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 ಅಷ್ಟೆ. ನಾನು ಕೂತಿದ್ರು ನನ್ನ ಮೇಲೆ ಹತ್ತುತ್ತಾನೆ, ನಾನು ನಿಂತಿದ್ರೆ ನನ್ನ ಮೇಲೂ ಹತ್ತುತ್ತಾನೆ. ಎಷ್ಟು ಹತ್ತೋದಕ್ಕೆ ಸಾಧ್ಯನೋ ಅಷ್ಟು ಸುಮ್ಮನೆ ಹತ್ತುತ್ತಾನೇ ಇರುತ್ತಿದು. ಅದೇನು ಖುಷಿನೋ ಹತ್ತೋದು ಅಂದರೆ. ಒಂದು ಸ್ವಲ್ಪ ಗ್ರಿಪ್ ಕೊಟ್ಟರೆ ಸಾಕು, ಸಪೋರ್ಟ್ ಕೊಟ್ಟರೆ ಸಾಕು ಅವನಿಗೆ. ಒಂಚೂರು ಕಾಲಿಗೆ ಕೊಟ್ಬಿಟ್ರೆ ಪಟ್ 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 ಅಂತ ಹತ್ಬಿಡ್ತಾನೆ. ಅದೆಲ್ಲಿ ಒಡ್ಸ್ಕೊತಾನೋ ಅನ್ನೋದೇ ಭಯ. ಇನ್ನೇನು 4 ಗಂಟೆ ಆಯ್ತಲ್ಲ, ಪಪ್ಪನ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಅಷ್ಟರಲ್ಲಿ ಅಮ್ಮ, ದೊಡ್ಡಮ್ಮ, ಮಾವ ಎಲ್ಲ ಬಂದರು. ನಾಳೆ ಪ್ರತಿಮಕ್ಕನ್ನ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದಿದ್ದರು ಅವರು, ಬರ್ತಾಯಿದ್ರು. ಹಂಗೆ ಇವರು ದೊಡ್ಡಮ್ಮನೂ ಸುಮಾರು ದಿವಸ ಆಯಿತು, ಇನ್ನೇನು 1 ಮಂತ್ ಆಯಿತು ಪಾಪು ನೋಡಿ, ನೋಡೇ ಇಲ್ಲ, ನೋಡಬೇಕು ನೋಡಬೇಕು ಅಂತಿದ್ರು. ಹಂಗೆ ಅದಕ್ಕೆ ಅವ್ರ ಜೊತೆಲೇ ಇವರು ಬಂದರು. ಅಮ್ಮನ ನೋಡಿಬಿಟ್ಟು ಅವನಿಗೆ ಫುಲ್ಲು ಖುಷಿಯಾಗ್ಬಿಡ್ತು. ಅಲ್ಲಿ ಡೋರ್ ಹತ್ರ ನಾನು ಒಳಗಡೆ ನಿಂತಿದ್ದೀನಿ, ಡೋರ್ ಹತ್ರ ನಿಂತ್ಕೊಂಡಿದ್ದಾಗ ನೋಡಿಬಿಟ್ಟೇನೆ ಕೂಗಾಡ್ತಿದ್ದ ಆ ಅಂತ. ಅವ್ನು ಕೂಗೋದು ನೋಡ್ಬಿಟ್ಟು ನಮ್ಮ ಅಮ್ಮಂಗೆ ಖುಷಿಯಾಗೋಯ್ತು, ಓ ನನ್ನ ಮೊಮ್ಮಗ ನಾನು ನೋಡ್ಬಿಟ್ಟು ಕೂಗ್ತಾ ಇದ್ದಾನೆ ಅಂತ. ಅಯ್ಯೋ ಕತೆ ಹುಡುಗ ಅದು. ಇಲ್ಲೇ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಚಂಗೂರು ಮಾರಮ್ಮ ಅಂತ. ಏನೋ ಒಂದು ಹರಕೆ ಇತ್ತು ಅಂದ್ಬಿಟ್ಟು ಅದನ್ನ ತೀರಿಸ್ಬೇಕಿತ್ತು, ಅದಕ್ಕೆ ಬಂದಿದ್ವಿ. ಈ ಕಡೆ ಎಲ್ಲ ತುಂಬ ಫೇಮಸ್ ಇದು. ಎಲ್ಲರ ತುಂಬ ಜನ ಏನೇನೋ ಹರಕೆ ಹೊತ್ಕೊಂಡು ಎಲ್ಲರಿಗೂ ನೆರವೇರಿದೆ ಅಂತಾರೆ, ಅದಕ್ಕೆ ಬಂದಿದ್ವಿ ಇಲ್ಲಿಗೆ.
ಏನೋ ತೊಳ್ದಿರ್ಬೇಕು. ಜಾರತ್ತೆ ನಿಧಾನ, ಜಾರ್ಬೋದು ನಿಧಾನ.
ಅಲ್ಲಿಂದ ಅದರ ಆಪೋಸಿಟ್ ಸೈಡ್ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇತ್ತು. ತುಂಬ ಹಳೆ ದೇವಸ್ಥಾನ ಇದು, ಇವಾಗ ಮುಜರಾಯಿ ಇಲಾಖೆಗೆ ಹೋಗ್ಬಿಟ್ಟಿದೆ ಇದು. ಅಲ್ಲೇ ಒಂದು ಕೊಳ ಇತ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿದೆ, ಎಲ್ಲ ಪೂರ್ತಿ ಕಲ್ಲು ಕಟ್ಟಡ ಮಾಡಿರೋದು ಇದು. ಮೋಸ್ಟ್ಲಿ ಇದು ತುಂಬ ಹಳೇದು ಅನಿಸುತ್ತೆ, ಈ ಕಲ್ಲೆಲ್ಲ ನೋಡ್ತಿದ್ರೆ. ಅಲ್ಲೇ ಯಾರೋ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾಯಿದ್ರು, ನಾನು ಅದೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ರಾತ್ರಿ ಊಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಎಣ್ಗಾಯಿ ಮಾಡ್ಕೊಂಡಿದ್ರು. ನಂಗೆ ಆ್ಯಕ್ಚುಲಿ ಎಣ್ಗಾಯಿ ಅಂದರೆ ತುಂಬಾ ಇಷ್ಟ ನನಗೆ, ಫೇವ್ರೇಟ್ ಅದು. ಬಟ್ ನಾನು ಮಾಡೋದು ಹೆಂಗೆ ಅಂದರೆ, ಎಲ್ಲರೂ ಪೂರ್ತಿ ಗುಂಡು ಬದನೆಕಾಯಿನ ಅಲ್ಲೇ ಕಟ್ ಮಾಡಿಬಿಟ್ಟು ಅದರೊಳಗಡೆ ಫಿಲ್ ಮಾಡ್ತಾರೆ. ಬಟ್ ನಾನು ಆ ಥರ ಮಾಡೋಕ್ಕೋಗಲ್ಲ. ಆ ಥರ ಮಾಡಿದ್ರೆ ಜಾಸ್ತಿ ಎಣ್ಣೆ ತಗೊಳುತ್ತೆ ಮತ್ತು ತುಂಬ ಟೈಮ್ ತಗೊಳುತ್ತೆ ಅದು ಬೇಯಬೇಕು ಅಂದರೆ. ಇದು ನೀರಲ್ಲೆಲ್ಲ ಬೇಯಿಸಿದ್ರೆ ಟೇಸ್ಟೇ ಇರಲ್ಲ. ಅದು ಪೂರ್ತಿ ಎಣ್ಣೇಲಿ ಬೇಯಿಸಿದ್ರೇ ಅದು ರುಚಿ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಉದ್ದುದ್ದ ಪೀಸ್ ಮಾಡಿ ಹಾಕ್ಬಿಟ್ಟು ಹಾಗೆ ಎಣ್ಣೇಲಿ ಬೇಯಿಸ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಡ್ತೀನಿ. ಆವಾಗ ಬೇಗ ಬೇಗ ಆಗುತ್ತೆ ಆ ಥರ. ಅದಕ್ಕೆ ಹಿಂಗೆ ಮಾಡ್ಕೊಂಬಿಡ್ತೀನಿ ನಾನು. ಇದು ನನಗಂತೂ ಸಖತ್ ಸಖತ್ ಇಷ್ಟ ಆ್ಯಕ್ಚುಲಿ ಇದು.
ಲೋ ಪಪಣಿ, ಪುಟು, ಏ ಪುನರ್ವಾ, ಪುನರ್ವಾ, ಏನು ಮಾಡ್ತಿದ್ಯಾ? ಈ ಕಡೆ ತಿರ್ಕೊ ಇಲ್ಲಿ. ಏ ಮುದ್ದಪ್ಪ, ಏನು ಮಾಡ್ತಿದ್ಯಾ ಇಲ್ಲಿ ನೋಡು. ಕರೆದ್ರೂ ತಿರುಗಿ ನೋಡಲ್ಲ. ಅದು ಏನೇನೋ ತಗೊಂಡು ಎಲ್ಲ ಚೆಲ್ಲಿ ನೋಡಿ, ಅಲ್ಲಿರೋದೆಲ್ಲ ಎಳ್ದಾಕಿ ಅಲ್ಲಿಂದ ಇಲ್ಲಿಗೆ ಚೆಲ್ಲಿ, ಅದೆಲ್ಲ ತೆಗೆದು ಒಳಗಡೆ ಹಾಕ್ತಾನೆ, ಮತ್ತದೆಲ್ಲ ತೆಗೆದು ಹೊರಗಡೆ ಬಿಸಾಕ್ತಾನೆ. ಅವಾಗಿಂದ ಇದೇ ಆಟ ಆಗ್ಬಿಟ್ಟಿದೆ ಒಂದು.
ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.